ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
coffeeya ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ coffeeya ಕಂಪು.
ಪ್ರೀತಿಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ಬೆಳೆಯಲ್ಲಿ ಪೋಷಕಾಂಶಗಳ ನಿರ್ವಹಣೆ, ಯಾವೆಲ್ಲ ಪೋಷಕಾಂಶಗಳನ್ನ ಕಾಫಿ ಬೆಳೆಗೆ ನೀಡಬೇಕು ಅನ್ನುವಂಥ ವಿಚಾರಗಳನ್ನ ಇವತ್ತು ತಿಳಿಸಿಕೊಡ್ತಾ ಇದ್ದಾರೆ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರು ಸಮೀಪ ಇರುವಂತಹ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ಜಂಟಿ ನಿರ್ದೇಶಕರಾಗಿ ನಿವೃತ್ತರಾಗಿ ಈಗ ವಿಶ್ರಾಂತ ಜೀವನವನ್ನ ನಡೆಸ್ತಾ ಇರತಕ್ಕಂಥ JS Nagaraja ಅವರು. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಾಫಿ ತೋಟಗಳಲ್ಲಿ ಪೋಷಕಾಂಶಗಳಿಗೆ ಎಷ್ಟು ಮಹತ್ವವನ್ನ ನೀಡಬೇಕು ಅಂತೀರಿ?
ಕಾಫಿ ತೋಟಗಳಲ್ಲಿ ಪೋಷಕಾಂಶ ನಿರ್ವಹಣೆ ಒಂದು ಬಹಳ ಮುಖ್ಯವಾದ ಅಂಶ. ಸಾರಜನಕ ಆಗಿರ್ಬೋದು, ರಂಜಕ ಆಗಿರ್ಬೋದು ಅಥವಾ ಪೊಟ್ಯಾಶ್ ಆಗಿರ್ಬೋದು, ಇದನ್ನ ಮುಖ್ಯ ಪೋಷಕಾಂಶಗಳು ಅಂತ ನಾವೇನು ಹೇಳ್ತೀವಿ. ಇದನ್ನ ಕೊಡುವ ಅವಶ್ಯಕತೆ ಇರುತ್ತೆ. ಹಾಗೆ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಸಲ್ಫರ್, ಇದನ್ನು ನಾವು ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ. ಇದಲ್ದಲೆ ಒಂದಷ್ಟು iron, zinc, copper, manganese, boron, molybdenum ಇವೆಲ್ಲ ಲಘು ಪೋಷಕಾಂಶಗಳು ಅಂತ ಹೇಳ್ತೇವೆ. ಇದೆಲ್ಲ ನೋಡಿದಾಗ ಪ್ರಮುಖ ಪೋಷಕಾಂಶಗಳಾದ ಸಾರಜನಕ, ರಂಜಕ ಮತ್ತು ಪೊಟ್ಯಾಸಿಯಂ ಇದನ್ನ ನಾವು ರೆಗ್ಯುಲರ್ ಆಗಿ ಕೊಡುವ ಅವಶ್ಯಕತೆ ಇದೆ. ಇದು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋದನ್ನ ನೋಡ್ಬೇಕಾದ್ರೆ ಮಣ್ಣು ಪರೀಕ್ಷೆ ಒಂದು ಮುಖ್ಯವಾದ ಅಂಶ. ಮಣ್ಣು ಪರೀಕ್ಷೆ ಮಾಡಿಸಿದರೆ ನಾವು ಗೊಬ್ಬರ ಕೊಡುವುದರಲ್ಲಿ ಒಂದು ಸಮತೋಲನವನ್ನ ಕಾಯ್ದುಕೊಳ್ಬಹುದು. ಸಾಮಾನ್ಯವಾಗಿ ನೀವು ನೋಡಿದ್ರೆ ಕಾಫಿಗೆ 2ರಿಂದ 3 ಸೈತಿ ನಾವು ಗೊಬ್ಬರ ಕೊಡಬೇಕು ಅಂತ ಹೇಳ್ತೇವೆ. ಒಂದು ಮಳೆಗಾಲಕ್ಕಿಂತ ಮೊದಲು ಫಸ್ಟ್ ರೌಂಡ್ ಫರ್ಟಿಲೈಸರ್ ಅಪ್ಲಿಕೇಶನ್ ಅಂತ ನಾವು ಏನು ಹೇಳ್ತೇವೆ. ಇನ್ನೊಂದು ಎರಡನೇದು ಮಳೆಗಾಲದ ನಂತರ ಕೊಡುವಂಥದ್ದು. ಮೂರನೇದು ಮಧ್ಯದಲ್ಲಿ ಯಾವಾಗಲಾದ್ರೂ ನಮಗೆ ಮಳೆಗಾಲದಲ್ಲಿ ಸ್ವಲ್ಪ ಬಿಡುವು ಸಿಕ್ಕಿದಾಗ ಗೊಬ್ಬರ ಕೊಡುವ ಅವಶ್ಯಕತೆ ಇದೆ. ಸಾಮಾನ್ಯವಾಗಿ ಸಾರಜನಕ, ರಂಜಕ, ಪೊಟ್ಯಾಶ್ ಅಂತ ನಾನೇನು ಹೇಳಿದೆ, ಇದನ್ನ ಬೇರೆ ಬೇರೆ ರೂಪದಲ್ಲಿ ನಾವು ಕೊಡಬಹುದು ಗೊಬ್ಬರ. Urea, rock phosphate, muriate of potassium ಅನ್ನೋ ಒಂದು ಮಿಕ್ಸ್ಚರ್ ನಾವು ಸಾಮಾನ್ಯವಾಗಿ ರೆಕಮೆಂಡ್ ಮಾಡ್ತೇವೆ. ಮಣ್ಣಿನ ಗುಣಲಕ್ಷಣಗಳನ್ನು ನೋಡಿಕೊಂಡು ಮಣ್ಣಿನ ರಸಸಾರ ತುಂಬಾ ಕಮ್ಮಿ ಇದೆ ಅಂತ ಅಂದಾಗ ನಾವು ರಾಕ್ ಫಾಸ್ಫೇಟ್ ಕೊಡಿ ಅಂತ ಹೇಳ್ತೇವೆ. ಇಲ್ಲ ಅಂತಂದ್ರೆ ಬೇರೆ ಪ್ರಮಾಣದಲ್ಲಿ rock phosphate, DAP, urea, muriate of potash mixture ಕೊಡ್ಬೋದು. ಅಥವಾ ಕಾಂಪ್ಲೆಕ್ಸ್ ಫರ್ಟಿಲೈಸರ್ ಆದ್ರೆ 15 ಈ ತರದ್ದು ಗೊಬ್ಬರವನ್ನು ನಾವು ಕೊಡಬಹುದು. ಸಾಮಾನ್ಯವಾಗಿ ಎಷ್ಟು ಕೊಡಬೇಕು ಅಂತ ನಾವು ನೋಡಿದಾಗ ಅರೇಬಿಕಾ ತೋಟಗಳಲ್ಲಿ ಒಂದು 10ರಿಂದ 15 ಬ್ಯಾಗ್ ಪಾರ್ಚ್ಮೆಂಟ್ ಒಂದು ಎಕರೆಗೆ ಅವನು ತೆಗಿತಾ ಇದ್ದಾನೆ ಅಂತ ಅಂದ್ರೆ ಒಂದು ಬ್ಯಾಗ್ ಯೂರಿಯಾ, ಒಂದು ಬ್ಯಾಗ್ DAP, ಒಂದು ಬ್ಯಾಗ್ MOP ಇದನ್ನ ಮಿಕ್ಸ್ ಮಾಡಿ ಒಂದು 150 ಕೆಜಿ ಅಷ್ಟು ಆಗ್ತದೆ ಇದು. ಇದನ್ನ ಒಂದೊಂದು ಗಿಡಕ್ಕೆ ಒಂದು 150ರಿಂದ 200 ಗ್ರಾಮ್ ಅಷ್ಟು ಕೊಡೋದು ಸೂಕ್ತ. ಇದೇ ತರದಲ್ಲಿ ಮಳೆಗಾಲದ ನಂತರ ಸಹಿತ ಗೊಬ್ಬರವನ್ನ ಕೊಡೋದ್ರಿಂದ ಉತ್ತಮವಾದ ಇಳುವರಿಯನ್ನ ನಾವು ಪಡ್ಕೊಳ್ಬಹುದು. ಇನ್ನೊಂದು ಅಂಶ ನಾವೇನು ಗಮನಿಸಬೇಕು ಕಾಫಿ ತೋಟದಲ್ಲಿ ಅಂತಂದ್ರೆ, ಕಾಫಿ ನೆರಳಿನಲ್ಲಿ ಬೆಳೀತಕ್ಕಂತ ಒಂದು ಬೆಳೆ. ನಾವು ಮಣ್ಣಿನ ಒಂದು ಗುಣಲಕ್ಷಣಗಳನ್ನು ನೋಡಿದಾಗ ಮಣ್ಣಿನ ಸಾವಯವದ ಅಂಶ ಇದು ಬೇರೆ ಕ್ರಾಪ್ಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಕಾಫಿ ಮಣ್ಣಿನಲ್ಲಿ ಸಾವಯವದ ಅಂಶದ ಪ್ರಮಾಣ ಹೆಚ್ಚಾಗಿರ್ತದೆ. ಯಾಕೆಂದ್ರೆ ನಮ್ಮ ಸಂಶೋಧನೆ ಪ್ರಕಾರ ನಮಗೆ ಏನು ತಿಳಿದು ಬಂದಿದೆ ಅಂತ ಹೇಳಿದ್ರೆ, 1 ಎಕರೆ ಕಾಫಿ ತೋಟದಲ್ಲಿ ವರ್ಷಕ್ಕೆ ಒಂದು 10,000 ಕೆಜಿಯಷ್ಟು ನಮಗೆ ಲೀಫ್ ಲಿಟರ್ ಬೇರೆ ಬೇರೆ ರೂಪದಲ್ಲಿ ಕಲೆಕ್ಟ್ ಆಗ್ತದೆ. ಮರಗಸಿಯಿಂದ ಆಗ್ಬೋದು, ಇಲ್ಲ ಕಾಫಿ ಪ್ರೂನಿಂಗ್ಸ್ ಮಾಡಿದಾಗ, ಗಿಡಗಳ ಕಸಿ ಮಾಡಿದಾಗ ನಮಗೆ ಈ ತರದೊಂದು ಸಾವಯವ ಅಂಶ ಮಣ್ಣಿಗೆ ಹೋಗಿ ಅದು ಕೊಳೆತು ಮಣ್ಣಿನ ಸಾವಯವ ಅಂಶವನ್ನು ಹೆಚ್ಚಿಸಲಿಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಲಘು ಪೋಷಕಾಂಶಗಳ ಕೊರತೆಯನ್ನು ನಾವು ಕಾಫಿ ತೋಟದಲ್ಲಿ ಕಂಡು ಬರುವುದಿಲ್ಲ.
ಇದುವರೆಗೆ ಕಾಫಿ ಬೆಳೆಯಲ್ಲಿ ಪೋಷಕಾಂಶಗಳ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಟ್ಟವರು JS Nagaraja ಅವರು. ಸರ್, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ
coffeeya ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.